ಶಿವಪುರ ಅದೊಂದು ಶಾಂತ ಪಟ್ಟಣ. ಆದರೆ ಆ ರಾತ್ರಿ ಆ ಶಾಂತತೆಯನ್ನು ಮಳೆ ತನ್ನ ಆರ್ಭಟದಿಂದ ಮುಚ್ಚಿ ಹಾಕಿತ್ತು. ಪಟ್ಟಣದ ರೈಲು ನಿಲ್ದಾಣದ ಮೂರನೇ ಪ್ಲಾಟ್ಫಾರ್ಮ್ನಲ್ಲಿ ಎಲ್ಲವೂ ನಿಶಬ್ದವಾಗಿತ್ತು. ಅಲ್ಲಿದ್ದ ಒಂದೇ ಒಂದು ಜೀವ 24 ವರ್ಷದ ಆರವ್. ಅವನ ಕೈಯಲ್ಲೊಂದು ಹಳೆಯ ಲಕೋಟೆ. ಮಳೆಯಿಂದ ಅವನ ಅಂಗಿ ತೊಯ್ದು ತೊಪ್ಪೆಯಾಗಿತ್ತು. ಆದರೆ ಅವನ ಕಣ್ಣುಗಳಲ್ಲಿ ಗಂಭೀರತೆ, ದೃಢತೆ ಮತ್ತು ಒಂದು ಹುಡುಕಾಟವಿತ್ತು. ಆ ಲಕೋಟೆಯಲ್ಲಿದ್ದುದು 20 ವರ್ಷಗಳ ಹಿಂದಿನ ರಹಸ್ಯ, ಅವನ ತಂದೆ ಬರೆದಿದ್ದ ಅಂತಿಮ ಪತ್ರ. ಆರವ್ ಒಬ್ಬ ಅನಾಥ ಹುಡುಗ. ಜನ್ಮ ನೀಡಿದ ತಾಯಿ ತೀರಿಕೊಂಡಿದ್ದಳು. ತಂದೆ ಯಾರೆಂದು ತಿಳಿದಿರಲಿಲ್ಲ. ಅವನನ್ನು ಸಾಕಿದ್ದು ಒಂದು ಅಜ್ಜಿ. ಒಂದು ವರ್ಷದ ಹಿಂದೆ ತನ್ನ ಕೊನೆ ಉಸಿರೆಳೆಯುವಾಗ ಆ ಅಜ್ಜಿ ಒಂದು ಮರದ ಪೆಟ್ಟಿಗೆಯನ್ನು ಅವನ ಕೈಗಿಟ್ಟು ಈ ರೀತಿಯಾಗಿ ಹೇಳಿದ್ದಳು: ಮಗು, ನಿನ್ನ ಬದುಕಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಪೆಟ್ಟಿಗೆಯಲ್ಲಿದೆ. ಸರಿಯಾದ ಸಮಯ ಬಂದಾಗ ಇದು ನಿನ್ನನ್ನು ದಾರಿಗೆ ನಡೆಸುತ್ತದೆ. ಆ ಪೆಟ್ಟಿಗೆಯೊಳಗೆ ಒಂದು ಕೀಲಿಕೈ ಮತ್ತು ಹಳದಿ ಬಣ್ಣಕ್ಕೆ ತಿರುಗಿದ್ದ ಪತ್ರವೊಂದು. ಅದರಲ್ಲಿ ಹೀಗೆ ಬರೆದಿತ್ತು: ಪ್ರಿಯ ಮಗನೇ, ನೀನು ಈ ಪತ್ರವನ್ನು ಓದುತ್ತಿದ್ದರೆ ನಾನು ಎಲ್ಲೋ ದಾರಿ ತಪ್ಪಿರಬಹುದು. ಆದರೆ ತಿಳಿ, ನಾನು ನಿಷ್ಕಪಟ. ಶಿವಪುರ ರೈಲು ನಿಲ್ದಾಣ, ಪ್ಲಾಟ್ಫಾರ್ಮ್ 3, ಮಳೆ ಸುರಿಯುವ ರಾತ್ರಿ ಅಲ್ಲಿಗೆ ಬಾ. ಸತ್ಯ ನಿನ್ನನ್ನು ಅಲ್ಲಿಯೇ ತಲುಪುತ್ತದೆ. ಗಡಿಯಾರದಲ್ಲಿ ಗಂಟೆ 10. ಒಂದು ಹಳೆಯ ತುಕ್ಕು ಹಿಡಿದ ರೈಲು ಪ್ಲಾಟ್ಫಾರ್ಮ್ 3ಕ್ಕೆ ಬಂದು ನಿಂತಿತು. ಅದರ ಬೋಗಿಗಳು ಕತ್ತಲಾಗಿದ್ದವು. ಆರವ್ ಧೈರ್ಯ ಮಾಡಿ ಮೂರನೇ ಬೋಗಿಯೊಳಗೆ ಕಾಲಿಟ್ಟನು. ಆ ಬೋಗಿಯೊಳಗೆ ಧೂಳು ಮತ್ತು ಹಳೆಯ ವಾಸನೆ. ಅಲ್ಲಿದ್ದ ಒಂದು ಸೀಟಿನ ಮೇಲೆ ಚರ್ಮದ ಹೊದಿಕೆಯುಳ್ಳ ಪುಸ್ತಕವೊಂದು ಅವನ ಕಣ್ಣಿಗೆ ಬಿತ್ತು. ಅದರ ಮೇಲೆ ಚಿನ್ನದ ಅಕ್ಷರಗಳಲ್ಲಿ ರಾಘವ್. ಅದು ಅವನ ತಂದೆಯ ಡೈರಿ. ಅದನ್ನು ಓದುತ್ತಿದ್ದಂತೆ 20 ವರ್ಷಗಳ ಹಿಂದಿನ ಸತ್ಯ ಅವನ ಕಣ್ಣ ಮುಂದೆಯೇ ಹರಿದಂತಾಯಿತು. ರಾಘವ್ ಒಬ್ಬ ಮೇಧಾವಿ ವಿಜ್ಞಾನಿ. ಮಾನವನ ಮೆದುಳನ್ನು ನಿಯಂತ್ರಿಸಬಲ್ಲ ಚಿಪ್ ಅವನ ಆವಿಷ್ಕಾರ. ಆದರೆ ದುಷ್ಟರ ಕಣ್ಣು ಅದರ ಮೇಲೆ ಬಿದ್ದಿತ್ತು. ಅವರು ಒಪ್ಪದಿದ್ದಾಗ ಅವನ ಮೇಲೆ ದೇಶದ್ರೋಹದ ಪಟ್ಟ. ಕುಟುಂಬವನ್ನು ರಕ್ಷಿಸಲು ನಾಪತ್ತೆಯಾಗುವಂತೆ ಮಾಡಿದರು. ಡೈರಿಯ ಕೊನೆಯ ಸಾಲು ಹೀಗಿತ್ತು: ನನ್ನ ಆವಿಷ್ಕಾರ ಕೆಟ್ಟವರ ಕೈಗೆ ಸಿಗಬಾರದು. ಈ ರೈಲು ನಿಲ್ದಾಣದ ಕೆಳಗಡೆ ಅದನ್ನು ಬಚ್ಚಿಟ್ಟಿದ್ದೇನೆ. ನನ್ನ ಮಗನಾದ ನೀನು ಬಂದು ಈ ಸತ್ಯವನ್ನು ಜಗತ್ತಿಗೆ ತಲುಪುವವರೆಗೂ ಇದನ್ನು ನಿಲ್ಲಿಸಬಾರದು. ನೀನು ಇದನ್ನು ತಲುಪಿಸುವೆ ಎಂಬ ನಂಬಿಕೆ ನನಗಿದೆ. ಆರವ್ನ ಕಣ್ಣುಗಳು ಬೋಗಿಯ ಮೂಲೆಯಲ್ಲಿದ್ದ ಫಲಕವನ್ನು ಹುಡುಕಿದವು. ಅಜ್ಜಿ ಕೊಟ್ಟ ಕೀಲಿಕೈ ಹಾಕಿ ತಿರುಗಿಸಿದನು. ಕೆಳಗೆ ರಹಸ್ಯವಾದ ಪ್ರಯೋಗಾಲಯದಲ್ಲಿ ಒಂದು ಡಬ್ಬಿಯೊಳಗೆ ಆ ಚಿಪ್ ಚಿನ್ನದಂತೆ ಹೊಳೆಯುತ್ತಿತ್ತು. ಆರವ್ ಅದನ್ನು ಕೈಗೆತ್ತಿಕೊಂಡು ಮರುಕ್ಷಣವೇ ಅಲ್ಲಿಂದ ಓಡಲು ಶುರು ಮಾಡಿದ. ಆರವ್ ಪ್ರಾಣ ಕೈಯಲ್ಲಿ ಹಿಡಿದು ಓಡಿದ. ಇಬ್ಬರು ಮುಖವಾಡಧಾರಿಗಳು ಬೆನ್ನಟ್ಟಿದ್ದರು. ಶಿವಪುರದ ಓಣಿಗಳಲ್ಲಿ ಮಳೆಯ ನಡುವೆ ಆಯಾಸದಿಂದ ಅವನ ಶಕ್ತಿ ಕುಂದುತ್ತಿತ್ತು. ಆಗ "ನಿನ್ನ ಧೈರ್ಯವೇ ನಿನ್ನ ನಿಜವಾದ ಶಕ್ತಿ ಮಗು" ಎಂದು ಅವರ ಅಜ್ಜಿ ಹೇಳಿದ ಮಾತು ಅವನಿಗೆ ನೆನಪಿಗೆ ಬಂತು. ಈ ಮಾತು ಅವನಿಗೆ ಹೊಸ ಚೈತನ್ಯ ನೀಡಿತು. ತನ್ನೆಲ್ಲ ಶಕ್ತಿಯನ್ನು.